ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಸಂವಿಧಾನದ 12ನೇ ಅನುಸೂಚಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? Option A panchayat, option B ಭಾಷೆಗಳು, ಆಪ್ಷನ್ ಸಿ ಭೂಪ್ರದೇಶ, ಆಪ್ಷನ್ ಡಿ ಮುನ್ಸಿಪಾಲ್ಟಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮುನ್ಸಿಪಾಲ್ಟಿ. ಸಂವಿಧಾನದ 12ನೇ ಅನುಸೂಚಿ ಮುನ್ಸಿಪಾಲ್ಟಿ ವಿಷಯಕ್ಕೆ ಸಂಬಂಧಿಸಿದೆ. ಎರಡನೆಯ ಪ್ರಶ್ನೆ, ಭಾರತ ಒಕ್ಕೂಟ ವ್ಯವಸ್ಥೆ ಎಂಬ ವಿಷಯವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ? Option A America, option B Canada, option C Russia, option D France. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೆನಡಾ. ಭಾರತ ಒಕ್ಕೂಟ ವ್ಯವಸ್ಥೆ ಎಂಬ ವಿಷಯವನ್ನು ಕೆನಡಾ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಮೂರನೆಯ ಪ್ರಶ್ನೆ, ಯಾವ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ? ಆಪ್ಷನ್ ಎ 32ನೇ ವಿಧಿ, ಆಪ್ಷನ್ ಬಿ 40ನೇ ವಿಧಿ, ಆಪ್ಷನ್ ಸಿ 41ನೇ ವಿಧಿ, ಆಪ್ಷನ್ ಡಿ 15ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 32ನೇ ವಿಧಿ. 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಗ್ರಾಮೀಣ ಭಾಗದಲ್ಲಿ ಗುಡಿ ಕೈಗಾರಿಕೆಯನ್ನು ಉತ್ತೇಜಿಸುವುದು ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 42ನೇ ವಿಧಿ, ಆಪ್ಷನ್ ಬಿ 43ನೇ ವಿಧಿ, ಆಪ್ಷನ್ ಸಿ 45ನೇ ವಿಧಿ, ಆಪ್ಷನ್ ಡಿ 30ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 43ನೇ ವಿಧಿ. ಗ್ರಾಮೀಣ ಪ್ರದೇಶಗಳಲ್ಲಿ ಗುಡಿ ಕೈಗಾರಿಕೆಯನ್ನು ಉತ್ತೇಜಿಸುವುದು 43ನೇ ವಿಧಿಗೆ ಸಂಬಂಧಿಸಿದೆ. ಐದನೆಯ ಪ್ರಶ್ನೆ, ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆ ಜಾರಿ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 42ನೇ ವಿಧಿ, ಆಪ್ಷನ್ ಬಿ 43ನೇ ವಿಧಿ, ಆಪ್ಷನ್ ಸಿ 44ನೇ ವಿಧಿ, ಆಪ್ಷನ್ ಡಿ 30ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 44ನೇ ವಿಧಿ. ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆ ಜಾರಿ 44ನೇ ವಿಧಿಗೆ ಸಂಬಂಧಿಸಿದೆ.